Hello everyone, welcome to my channel Sumana Kiran Kannada vlogs. ಇವತ್ತಿನ ರೆಸಿಪಿ ಟೇಸ್ಟಿ ಗುಲಾಬ್ ಜಾಮೂನ್. ಎಲ್ಲೂ ಬ್ರೇಕ್ ಆಗದೆ ಇರೋವಂಥ ಟೇಸ್ಟಿಯಾಗಿರುವಂಥ ಗುಲಾಬ್ ಜಾಮೂನ್ನ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಈ ಗುಲಾಬ್ ಜಾಮೂನ್ನ ಹೇಗೆ ಮಾಡಿದ್ದೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾವ ಜಾಮೂನ್ ಕೂಡ ಒಂದು ಕೂಡ ಬ್ರೇಕ್ ಆಗಿಲ್ಲ. ಹಾಗೆಯೇ ಮಧ್ಯ ಕೆಲವೊಬ್ಬರಿಗೆ ಗಂಟು ಥರ ಗಟ್ಟಿಗಾಗ್ಬಿಟ್ಟಿರುತ್ತೆ, ಅದು ಟೇಸ್ಟ್ ಅಷ್ಟು ಚೆನ್ನಾಗಾಗೋದಿಲ್ಲ. ಪರ್ಫೆಕ್ಟಾಗಿ ಸಾಫ್ಟಾಗಿ ಎಲ್ಲೂ ಒಡಿದೇ ಇರೋ ರೀತಿ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಫಸ್ಟು ಒಂದು ಪ್ಯಾನ್ಗೆ ಒಂದು ಎರಡು ಬೌಲಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಂಪ್ಲೀಟಾಗಿ ಒಂದು ಪ್ಯಾಕ್ ಗುಲಾಬ್ ಜಾಮೂನ್ ಮಿಕ್ಸನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಬೌಲಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬೌಲು ನೀರಿಗೆ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಸ್ವೀಟ್ ಕಡಿಮೆ ಬೇಕಂದರೆ ಒಂದು ಅರ್ಧ ಬೌಲಷ್ಟು ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಒಂದು ಮುಕ್ಕಾಲು ಬೌಲ್ ಹಾಕಿದ್ರೆ ಪರ್ಫೆಕ್ಟಾಗಿ ಸ್ವೀಟಾಗಿ ಟೇಸ್ಟಿಯಾಗಿ ಇರುತ್ತೆ. ಇದನ್ನು ಈ ಸಕ್ಕರೆನ ಈ ನೀರಲ್ಲಿ ಚೆನ್ನಾಗಿ ಕರಗಿಸ್ಕೊಳ್ಬೇಕಾಗತ್ತೆ. ಕೆಲವೊಬ್ರು ಇದಕ್ಕೆ ಒಂದೆಳೆ ಪಾಕ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಆ ಪಾಕ ಎಲ್ಲ ಮಾಡೋ ಅಗತ್ಯ ಏನಿಲ್ಲ, ಜಸ್ಟ್ ಇದನ್ನು ಕರಗಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಸಕ್ಕರೆ ಚೆನ್ನಾಗಿ ಕರಗಿದೆ, ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಈ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ಈ ಜಾಮೂನ್ ಜೊತೆಗೆ ಲಿಕ್ವಿಡ್ ಸ್ವಲ್ಪ ಥಿಕ್ನೆಸ್ ಆಗಿ ಅನಿಸುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ, ಪರ್ಫೆಕ್ಟಾಗಿ ಬಂದಿರುತ್ತೆ. ಜಾಮೂನೆಲ್ಲ ಚೆನ್ನಾಗಿ ಲಿಕ್ವಿಡನ್ನು ಹೀರ್ಕೊಂಡಿರುತ್ತೆ. ನೋಡಿ, ಇವಾಗ ನಿಂಬೆಹಣ್ಣಿನ ರಸ ಹಾಕಿದ್ದಾದಮೇಲೆ ಒಂದು ಐದು ನಿಮಿಷ ಈ ರೀತಿ ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನೀವು ಬೇಡ ಅನ್ನೋರು ನಿಂಬೆಹಣ್ಣಿನ ರಸನ ಸ್ಕಿಪ್ ಮಾಡ್ಕೊಳ್ಬೋದು, ಬೇಕಂದರೆ ಮಾತ್ರ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಈ ನೀರು ಚೆನ್ನಾಗಿ ಕುದೀತಾ ಇದೆ. ಜಾಮೂನ್ಗೆ ಲಿಕ್ವಿಡ್ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ M T R gulab jamun ಮಿಕ್ಸ್ನ ತೊಗೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಒಂದು ಪ್ಯಾಕಲ್ಲಿ ಫುಲ್ ಮಾಡ್ತಾಯಿದ್ದೀನಿ. ನಿಮಗೆ ಕ್ವಾಂಟಿಟಿ ಕಡಿಮೆ ಬೇಕು ಅನ್ನೋರು ಒಂದು ಅರ್ಧ ಪ್ಯಾಕಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಯಾಕಲ್ಲಿ ಫುಲ್ ಕಂಪ್ಲೀಟಾಗಿ ಒಂದು ಪ್ಯಾಕ್ ಫುಲ್ ಮಾಡ್ಕೊತಾ ಇದ್ದೀನಿ. M T R gulab jamun mix ನೀವು ಯಾವುದಾದ್ರೂ ತೊಗೊಳ್ಬೋದು. ಈ ಹಿಟ್ಟು ಸ್ವಲ್ಪ ಗಂಟು ಗಂಟಾಗಿರುತ್ತೆ. ಇದನ್ನು ಕೈಯಲ್ಲಿ ಫಸ್ಟು ಈ ಗಂಟೆಲ್ಲ ಹೋಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ತುಂಬಾ ಚಪಾತಿ ಹಿಟ್ಟನ್ನು ನಾದ್ತಾರಲ್ಲ, ಆ ರೀತಿ ನಾದ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಡ್ತಾರೆ. ಈ ಚಪಾತಿ ಹಿಟ್ಟಿನ ಥರ ಎಲ್ಲ ಈ ಗುಲಾಬ್ ಜಾಮೂನ್ ಹಿಟ್ಟನ್ನು ಕಲಿಸ್ಬಾರ್ದು. ಆ ರೀತಿ ಮಾಡಿದ್ರೇ ಚ ಈ ಜಾಮೂನ್ ಚೆನ್ನಾಗಿ ಬರೋದಿಲ್ಲ, ಚಪಾತಿ ಥರ ಗಟ್ಟಿಗಾಗ್ಬಿಡತ್ತೆ. ಸೊ ಹಾಗಾಗಿ ಈ ಜಾಮೂನ್ ಹಿಟ್ಟನ್ನು ಆದಷ್ಟು ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಫಸ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ಇದರಲ್ಲಿ ಗಂಟು ಥರ ಇದ್ದರೆ ಅದನ್ನೆಲ್ಲನೂ ಕೂಡ ಪುಡಿ ಮಾಡ್ಕೊಳ್ಳಿ.
ನೋಡಿ, ಇವಾಗ ಕಂಪ್ಲೀಟಾಗಿ ಎಲ್ಲನೂ ಕೂಡ ಪುಡಿ ಮಾಡಿಟ್ಕೊಂಡಿದ್ದೀನಿ. ಕೆಲವೊಬ್ಬರು ಈ ಜಾಮೂನ್ಗೆ ಹಾಲನ್ನು ಹಾಕಿ ಕಲಿಸ್ತಾರೆ. ನೀವು ಬೇಕನ್ನೋರು ಹಾಲನ್ನು ಹಾಕಿ ಕಲಿಸ್ಬೋದು. ನಾನು ನೀರಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ನೀರು ಹಾಕಿಬಿಟ್ರೆ ಬೇಗನೆ ತೆಳ್ಳಗಾಗ್ಬಿಟ್ಟಿರುತ್ತೆ. ತುಂಬ ತೆಳ್ಳಗೆ ಮಾಡಿದ್ರೆ ಜಾಮೂನ್ ಅಷ್ಟು ಟೆ ಟೇಸ್ಟಿಯಾಗಿ ಚೆನ್ನಾಗಿ ಆಗೋದಿಲ್ಲ, ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಈ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಒತ್ತಿ ಕಲಿಸ್ಬೇಡಿ ಈ ಹಿಟ್ಟನ್ನು, ಆದಷ್ಟು ಸಾಫ್ಟಾಗಿ ಈ ರೀತಿ ಕಲಿಸ್ಕೊಳ್ಬೇಕು. ಈ ರೀತಿ ಕೈಗೆ ಅಂಟೋ ರೀತಿ ಇರಬೇಕು. ಜಾಮೂನ್ನ ಸಾಫ್ಟಾಗಿ ಮಾಡಿದ್ರೇ ಜಾಮೂನ್ ಹಿಟ್ಟು ಹೇಗೆ ಸಾಫ್ಟಾಗಿ ಮಾಡ್ತೀವಿ ಹಾಗೆ ಜಾಮೂನ್ ಕೂಡ ಸಾಫ್ಟಾಗಿರುತ್ತೆ. ಇಲ್ಲಾಂದರೆ ಬ್ರೇಕ್ ಆಗಿಬಿಡುತ್ತೆ, ಮಧ್ಯೆ ಗಟ್ಟಿಗಾಗತ್ತೆ, ಗಂಟು ಥರ ಇರುತ್ತೆ, ಈ ರೀತಿ ಎಲ್ಲ ಆಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ಈ ತುಪ್ಪ ಅಥವಾ ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು, ಹಾಗೆಯೇ ಹೊಂದ್ಕೊಳ್ಳುತ್ತೆ, ಎಲ್ಲೂ ಕೂಡ ಅಂಟೋದಿಲ್ಲ. ಜಾಮೂನ್ ಹಿಟ್ಟು ಎಲ್ಲೂ ಕೂಡ ಅಂಟೋದಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ನೋಡಿ, ಇವಾಗ ತುಪ್ಪ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಟನ್ ಥರ ಸಾಫ್ಟಾಗಿರಬೇಕು ಹಿಟ್ಟು, ತುಂಬ ಗಟ್ಟಿಗೆ ನಾದ್ಕೊಂಬೇಡಿ. ಬೆರಳುಗಳಲ್ಲಿ ಮಾತ್ರನೇ ಕಲಿಸ್ಕೊಬೇಕಾಗತ್ತೆ. ಅಂಗೈಯಲ್ಲಿ ನಾದೋದು ಎಲ್ಲ ಮಾಡಿದ್ರೆ ಜಾಮೂನ್ ಪರ್ಫೆಕ್ಟಾಗಿ ಬರೋದಿಲ್ಲ. ನೋಡಿ, ಎಷ್ಟು ಸಾಫ್ಟ್ ಇದೆ, ಮಿಕ್ಸ್ ಮಾಡುವಾಗ ಗೊತ್ತಾಗ್ತದೆ. ನೋಡಿ, ಈ ರೀತಿ ಕಲಸಿಟ್ಕೊಬೇಕು. ಇದಕ್ಕೆ ಒಂದು ಬೌಲ್ ಅಥವಾ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣ. ಗಾಳಿ ಆಡದೇ ಇರೋ ರೀತಿ ಒಂದು ಐದು ನಿಮಿಷ ಈ ರೀತಿ ಕ್ಲೋಸ್ ಮಾಡಿ ಬಿಟ್ಬಿಡಿ. ಇವಾಗ ಒಂದು ಫೈವ್ ಮಿನಿಟ್ಸ್ ಆಗಿದೆ, ಹಿಟ್ಟು ಚೆನ್ನಾಗಿ ಸೆಟ್ ಆಗಿದೆ. ಫೈವ್ ಟು ಟೆನ್ ಮಿನಿಟ್ಸ್ವರೆಗೂ ಬಿಡ್ಬೋದು. ಹಿಟ್ಟು ಇವಾಗ ಚೆನ್ನಾಗಿ ಸೆಟ್ ಆಗಿದೆ. ನೆಕ್ಸ್ಟು ಈ ಜಾಮೂನು ರೌಂಡ್ ಶೇಪಲ್ಲಿ ಮಾಡುವಾಗ ಎಲ್ಲೂ ಕೂಡ ಬಿರುಕು ಬರದೇ ಇರೋ ರೀತಿ ನೋಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಈ ಜಾಮೂನ ರೌಂಡ್ ಮಾಡ್ಕೊಳ್ಳುವಾಗ್ಲೇ, ಹಿಟ್ಟನ್ನು ರೌಂಡ್ ಮಾಡ್ಕೊಳ್ಳುವಾಗ್ಲೇ ಬಿರುಕಾಗಿದ್ದರೆ ಜಾಮೂನ್ನ ಎಣ್ಣೆ ಒಳಗಡೆ ಹಾಕಿದಾಗ ಕೂಡ ಬಿರುಕಾಗ್ಬಿಡತ್ತೆ. ಹಾಗಾಗಿ ಎಲ್ಲೂ ಕೂಡ ಬಿರುಕು ಇರದೇ ಇರೋ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸಾಫ್ಟಾಗಿ ಮಾಡ್ಕೊಬೇಕಾಗತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಳ್ಳಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಸ್ವಲ್ಪ ದಪ್ಪ ಸೈಜಲ್ಲೇ ಮಾಡ್ತೀನಿ, ಚೆನ್ನಾಗಿರತ್ತೆ ಅಂತ. ಇವಾಗ ಎಲ್ಲ ಹಿಟ್ಟನ್ನು ಕೂಡ ಈ ರೀತಿ ರೌಂಡಾಗಿ ಮಾಡಿಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆಗೆ ಹಾಕೋದು ಕೂಡ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಎಣ್ಣೆ ತುಂಬ ಕಾಯ್ದಿರಬಾರ್ದು. ಹೊಗೆ ಬರೋ ರೀತಿ ಎಣ್ಣೆನ ಕಾಯಿಸ್ಕೊಂಡ್ಬಿಟ್ರೆ ಬೇಗನೆ ಜಾಮೂನ್ ಹಾಕ್ತಿದ್ದಂಗೆ ಒಳಗಡೆ ಬೇಯೋದಿಲ್ಲ, ಮೇಲ್ ಮಾತ್ರ ಕಪ್ಪಗಾಗ್ಬಿಡತ್ತೆ. ಆ ರೀತಿ ಮಾಡ್ಕೊಳ್ಬಾರ್ದು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎಣ್ಣೆನ ಸ್ವಲ್ಪ ಕಾಯಿಸ್ಕೊಂಡು ಹಾಕಬೇಕಾಗತ್ತೆ. ತುಂಬ ಹೊಗೆ ಬರೋ ರೀತಿ ತುಂಬ ಕಾಯಿಸ್ಕೊಬಾರ್ದು ಎಣ್ಣೆನ, ಮೀಡಿಯಮಾಗಿ ಕಾಯಿಸ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಜಾಮೂನನ್ನ ಹಾಕುವಾಗ ಕೂಡ ಫ್ಲೇಮನ್ನು ಮೀಡಿಯಮಲ್ಲೇ ಇಟ್ಕೊಂಡು ಹಾಕ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕಿದ್ರೆ ಆವಾಗ ಕೂಡ ಬೇಗ ಕಪ್ಪಗಾಗ್ಬಿಡತ್ತೆ. ಹಾಕಿದ ತಕ್ಷಣ ಈ ರೀತಿ ಕೈ ಆಡ್ಸೋದಕ್ಕೆ ಹೋಗಬಾರ್ದು. ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದ್ದಾದಮೇಲೆ ಸ್ವಲ್ಪ ಬೆಂದ ಮೇಲೆ ಇದನ್ನು ಈ ರೀತಿ ಕೈ ಆಡಿಸ್ಕೊಬೇಕಾಗತ್ತೆ. ಎಲ್ಲ ಕಡೆಗೂ ಕೂಡ ಚೆನ್ನಾಗಿ ಈ ರೀತಿ ತಿರುಗಿಸಿ ಬೇಯಿಸ್ಕೊಬೇಕು. ಒಂದು ಕಡೆ ಬೆಂದಿರುತ್ತೆ, ಇಲ್ಲಾಂದರೆ ಒಂದು ಕಡೆ ಬೆಂದಿರೋದಿಲ್ಲ. ಹಾಗಾಗಿ ಚೆನ್ನಾಗಿ ಈ ರೀತಿ ಎಲ್ಲ ಕಡೆನೂ ಮಿಕ್ಸ್ ಮಾಡಿ ಮಾಡಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಎಲ್ಲೂ ಕೂಡ ಬಿರುಕಾಗಿಲ್ಲ, ಯಾವ ಜಾಮೂನ್ ಕೂಡ ಬ್ರೇಕ್ ಆಗಿಲ್ಲ, ಇಲ್ಲಿ ಪರ್ಫೆಕ್ಟಾಗಿ ಬಂದಿದೆ. ಈ ಮೆಥಡನ್ನು ಫಾಲೋ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಜಾಮೂನು. ಹೀಗೆ ಎಲ್ಲ ಜಾಮೂನನ್ನು ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೈ ಮಾಡಿದ ತಕ್ಷಣವೇ ನಾವು ಈ ಪಾಕದಲ್ಲಿ ಹಾಕಬಾರ್ದು. ಇವಾಗ ಪಾಕ ಸ್ವಲ್ಪ ತಣ್ಣಗಾಗಿದೆ, ತುಂಬ ತಣ್ಣಗಾಗೋವರೆಗೂ ಬಿಡಬೇಡಿ, ಸ್ವಲ್ಪ ತಣ್ಣಗಾಗಿದೆ. ನಾನು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಜಾಮೂನನ್ನ ಉಂಡೆಗಳನ್ನು ಕರೆದು ತೆಗೆದಿಟ್ಕೊಂಡಿದ್ದಾದಮೇಲೆ ಒಂದು ಐದು ನಿಮಿಷ ಬಿಟ್ಟ ಮೇಲೆ ಈ ಪಾಕಕ್ಕೆ ಹಾಕಬೇಕಾಗತ್ತೆ. ತಕ್ಷಣ ಎಣ್ಣೆಲಿ ಎಣ್ಣೆಯಿಂದ ತೆಗ್ದಿದ ತಕ್ಷಣ ಹಾಕ್ಬಿಟ್ರೆ ಜಾಮೂನು ಒಡೆದೋಗುತ್ತೆ ಅಥವಾ ಅಷ್ಟು ಚೆನ್ನಾಗಿ ಟೇಸ್ಟ್ ಆಗೋದಿಲ್ಲ. ನೋಡಿ, ಇವಾಗ ಎಲ್ಲ ಜಾಮೂನನ್ನು ಕೂಡ ಈ ಪಾಕದಲ್ಲಿ ಹಾಕಿದ್ದೀನಿ. ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಕಡೆ ಪಾಕ ಹಿಡಿಯೋ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಸೆಟ್ ಆಗೋದಕ್ಕೆ ಬಿಡೋಣ. ಚೆನ್ನಾಗಿ ಪಾಕ ಎಲ್ಲ ಹೀರ್ಕೊಂಡು ಜಾಮೂನ್ ಟೇಸ್ಟಿಯಾಗಿ ರೆಡಿಯಾಗಿರುತ್ತೆ. ನೋಡಿ, ಇವಾಗ ಎಲ್ಲದನ್ನು ಕೂಡ ಲಿಕ್ವಿಡಲ್ಲಿ ಹಾಕಿ ಹತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಜಾಮೂನ್ ಹೇಗೆ ರೆಡಿಯಾಗಿದೆ ಅಂತ. ಯಾವ ಜಾಮೂನ್ ಕೂಡ ಬಿರುಕು ಬಂದಿಲ್ಲ, ಯಾವುದು ಕೂಡ ಬ್ರೇಕ್ ಆಗಿಲ್ಲ, ಹಾಗೆ ಎಲ್ಲೂ ಕೂಡ ಗಂಟಿರಲ್ಲ. ತುಂಬಾ ಟೇಸ್ಟಿಯಾಗಿ ಸಾಫ್ಟಾಗಿ ಜಾಮೂನ್ ಬಂದಿರುತ್ತೆ. ನೋಡಿ, ನಾನು ಈ ಸೈಜಲ್ಲಿ ಮಾಡಿದ್ದೀನಿ. ನಿಮಗೆ ಸಣ್ಣಗೆ ಬೇಕಂದರೆ ಸಣ್ಣಗೆ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಹಾಗೆ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.